ನೀನು ಕಿಟ್ಟಿನ ಅಪ್ಪಂಗೆ ಇಂಟ್ರಡ್ಯೂಸ್ ಮಾಡಿಸಿದ್ದು ಸಿಚುವೇಶನ್ ನನಗೆ ಗೊತ್ತು, but for the audience I want them to know it.
ಏನು ನಾನು ಅದೇ ಅಪ್ಪ ಹೇಳಿ ಹೋಗು ಕಾರಣ ಮಾಡಬೇಕು ಅಂತ project when we were all together, ಆವಾಗ ಮಾಡೋಣ ಅಂತ ಯೋಚನೆ ಮಾಡ್ತಿದ್ರಲ್ಲ, ಯಾರೋ ಶ್ರೀನಗರ್ ಕಿಟ್ಟಿ ಅಂತೆ ಕಣೆ, ಚೆನ್ನಾಗಿದ್ದಾನಂತೆ ನೋಡೋಕ್ಕೂ, ಒಳ್ಳೆ ನಟ ಅಂತೆ, ಅವನನ್ನೇ ಹಿಮವಂತನ ಪಾತ್ರಕ್ಕೆ ನಾವು ತಗೊಳ್ಳೋಣ ಅಂತ ಹೇಳಿ ಕರ್ಸು ಅನ್ನ ಅಂತ ಹೇಳಿದರು.
ಹೌದು, ಸೀರಿಯಲ್ ಮಾಡ್ತಾಯಿದ್ರು. ಹ್ಞೂ ಹ್ಞೂ
ಆ ನಂಬರ್ ಪತ್ತೆ ಮಾಡು ಒಂದು ಅಂತ ಹೇಳಿದ್ರು. ನನ್ನ ಬಾಯಲ್ಲಿ 98 ಅಂತ ಇದೆ, ನಂಗೆ ಗೊತ್ತು ನಂಬರ್ ಬಾಯ್ ಹಾರ್ಟೆಡು. ಸರಿ, ನಾನು ಸರಿಯಪ್ಪ ಆಯಿತು ಅಂತ ಹೇಳಿ ಹೋಗಿ ಜೋಗಿ ಅಂಕಲ್ಗೆ ಫೋನ್ ಮಾಡಿ, ಜೋಗಿ ಅಂಕಲು ನನಗೆ ಹಳೇದು ಯಾವುದೋ ನಂಬರ್ ಕೊಟ್ಟಿದ್ರು, ನಂಬರ್ ಚೇಂಜ್ ಮಾಡಿದ್ದ, ಆ ನಂಬರ್ನ ನಾನು ಕೊಟ್ಟೆ ಅಪ್ಪಂಗೆ. ಇವನಿಗೆ ಅವಾಗ ಗೊತ್ತಿರಲಿಲ್ಲ ನಾನು ರವಿ ಬೆಳಗೆರೆ ಮಗಳು ಅನ್ನೋದು ಅವನಿಗೆ ಐಡಿಯಾ ಇಲ್ಲ. ಸರಿ, ಜಿಮ್ಮಲ್ಲಿದ್ದ, ಫೋನು ಅಪ್ಪ ಮಾಡಿದ್ರು, ನನ್ನ ಮುಂದೆನೇ ಮಾಡಿದ್ರು. ನಾನು ರವಿ ಬೆಳಗೆರೆ ಅಂತ ಮಾತಾಡೋದು ಅಂತ ಅವ್ರದ್ದೇ ಶೈಲಿ ಇತ್ತಲ್ಲ ಅದು, ನಾನು ರವಿ ಬೆಳಗೆರೆ ಅಂತ ಮಾತಾಡ್ತಾ ಇರೋದು ಅಂತ.
ಅವ್ರ ರೆಗ್ಯುಲರ್ ಟೋನ್ ಇತ್ತಲ್ಲ ಅದು. ಹೌದು ಹೌದು ಹೌದು. ಹ್ಞೂ
ಇವನಿಗೆ ಎಲ್ಲೆಲ್ಲಿ ಆಶ್ಚರ್ಯ, ಅವನಿಗೆ ನಂಬಕ್ಕೆ ಆಗ್ತಿಲ್ಲ. ಸರಿ, ಸ್ವಲ್ಪ ಮಾತಾಡಬೇಕಿತ್ತು, ನಮ್ಮ ಆಫೀಸು ಪದ್ಮನಾಭ ನಗರ, ಬಂದ್ಬಿಡಪ್ಪ ಒಂಚೂರು, ಆದರೆ ಈಗಲೇ ಬಾ ಅಂತ. ಆಮೇಲೆ ಅಪ್ಪಂದು ಆಗಬೇಕು ಅಂದರೆ ಆ ಕ್ಷಣ ಆಗ್ಬಿಡ್ಬೇಕು.
ಆಗಲೇ ಆಗಬೇಕು. ಹೌದು ಹೌದು
ಇವನು ಜಿಮ್ಮಲ್ಲಿದ್ದವನು ಫೋನು ಕಟ್ ಮಾಡಿ ಇಮಿಡಿಯೇಟ್ ನನಗೆ ಫೋನ್, ನನಗೆ ಗೊತ್ತಿತ್ತು ನಂಗೆ ಫೋನ್ ಬರುತ್ತೆ, ನಾನು ಆಚೆ ಆಫೀಸಲ್ಲಿ ಇದ್ದೋಳು ಚೇಂಬರಿಂದ ಆಚೆ ಬಂದೆ. ಎಸ್ what Bhavana ಅಂತ, ಏನು ಅಂತ. ರವಿ ಬೆಳಗೆರೆ ಫೋನ್ ಮಾಡಿದ್ರು, ಏನೋ ಮಾತಾಡ್ತಾ ಇದ್ರು, ಎಲ್ಲ ತಲೆ ಮೇಲೆ ಹೋಗ್ತಿತ್ತು. ಸೀರಿಯಲ್ ಅಂತೆ ನಾನು ಮಾಡಲ್ಲ ಅಂತ ಹೇಳ್ಬಿಡ್ತೀನಿ. ಯಾವಾಗೂ ಹೇಳೋನು, ಅವ್ರನ್ನ ಒಂದ್ಸತಿ ಕಿರುಬೆರಳಲ್ಲಿ ಮುಟ್ಬಿಟ್ರೆ ನನ್ನ ಜೀವನ ಸಾರ್ಥಕ ನನಗೆ ಅಂತ ಯಾವಾಗೂ ಹೇಳೋನು. ಓದ್ತಾನೆ ತುಂಬ.
ಹೌದು.
ಪ್ರತಿ ಥರ್ಸ್ಡೇ ನಮ್ಮದು ಹಾಯ್ ಬ್ಯಾಂಗ್ಳೂರು ರಿಲೀಸ್ ಆಗೋದಲ್ಲ, ಎಡಿಷನ್ ಮುಗಿಸಿ ಥರ್ಸ್ಡೇ ಮಾರ್ಕೆಟು ಲವ್ಲವಿಕಿ ತೆಗೆದು ತಾನೇ ಬರ್ದಂಗೆ ಓದೋದು.
ಎಡಿಷನ್. ಹ್ಞೂ
ನನಗೆ ನಾನು ಕುತ್ಕೊಂಡು ಯಾವ್ಯಾವ್ದು ಎಡಿಟ್ ಮಾಡ್ತಾ ಇದ್ದಾನೆ, ಯಾವ್ಯಾವ್ದು ನಮ್ಮಿಬ್ರಿಗೂ ಹೋಲಿಕೆ ಆಗ್ತಿಲ್ಲ ಅನ್ನೋ ಥರದ್ದೆಲ್ಲ ಆ ಥರದ್ದು ನೋಡ್ಕೊಳ್ತಾ ಇದ್ದೆ.
ಅದು ಭಾಳ ಜನರ ಜೀವನ ಹಾಳು ಮಾಡಿರೋ ಕಾಲಮ್ ಅದು.
ಹಾಳು ಮಾಡಿದೆ, ಹೊಟ್ಟೆ ಒಟ್ಟು ಒಟ್ಟು ಮಾಡಿದೆ.
ಹೌದೌದು ಹೌದೌದು ಹೌದು. ಹ್ಞೂ
ಸೊ ಹಂಗೆ ಬಂದಿದ್ದಾನೆ. ಅಪ್ಪಂಗೆ ಅದೊಂದು ನಿಂಗೆ ಗೊತ್ತಿರೋಂಗೆ ಅದೊಂದು ಹುಚ್ಚು. ಇವಾಗ if you likes your watch ಅಥವಾ ನಿನ್ನ ಅಟೈರ್ ಇಷ್ಟ ಆದರೆ ನನಗೂ ಇಂಥದ್ದೊಂದು ಬೇಕು.
ಹೌದು,
ಯಾಕಂದರೆ ಅವರು ಹೊರಗೆ ಹೋಗ್ತಿರ್ಲಿಲ್ಲ, ಶಾಪ್ ಬರೀ ಆಫೀಸಲ್ಲೇ ಇರೋರು. ಹೊರಗೆ ಏನೇನಿದೆ ವಸ್ತುಗಳು, ಹೊಸದೇನಿದೆ ಅನ್ನೋದು ಗೊತ್ತಿರ್ತಿರ್ಲಿಲ್ಲ. ಯಾರೋ ಹೊಸಬ್ರು ಬಂದರೆ, ಓ ಈ ಥರದೊಂದು ವಾಚ್ ಇದೆಯಾ, ನನಗೂ ಬೇಕು, ಆ ಥರ ತರಿಸ್ಕೊಳ್ಳೋರು. ಸೊ ಇವನು ಜಿಮ್ಮಲ್ಲಿ ಇದ್ನಲ್ಲ, ಏ ನೀನು ಒಬ್ಬನೇ ಜಿಮ್ ಮಾಡೋದು, ನಾನು ಜಿಮ್ ಮಾಡ್ತೀನಿ ಬಾ, ಮೇಲ್ಗಡೆ ಜಿಮ್ ರೂಮ್ ಇತ್ತಲ್ಲ ಮೇಲೆ, ಜಿಮ್ ರೂಮಲ್ಲಿ ಟ್ರೆಡ್ಮಿಲ್ ನಾನು ಮಾಡ್ತೀನಿ ಅಂತ ಹೇಳಿ ಅವರು ಮೇಲ್ಗಡೆ ಕರ್ಕೊಂಡು ಹೋಗಿದ್ದಾರೆ.
ಮೇಲ್ಗಡೆ ಕರ್ಕೊಂಡೋದ್ರು.
ನನಗದು ಐಡಿಯಾ ಬರಲಿಲ್ಲ, ಮೇಲ್ಗಡೆ ಹೋಗ್ತಾರೆ ಇವರು ಅಂತ.
ಹಾಂ,
ಚೇಂಬರಲ್ಲಾದರೆ ಏನೇನೂ ಸುಳುವಿಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ.